ಹೇಳಿ. ಅಲ್ಲಿ ಮೋದಿಯವರು ರಾಮ ಅಂತ ಹೇಳ್ತಾರೆ,
ಏನು ಮಾಡ್ತೀರಿ? ಸರ್ಕಾರ ಹಂಗೆ ನಡೀತಾ ಇದೆ. ಹಾಂ,
ಅಲ್ಲಿ ಮೋದಿಯವರು ರಾಮ ಅಂತ ಹೇಳ್ತಾರೆ. ಅವ್ರು ಏಳು ದಿನ ಉಪವಾಸ, ಆ ಸರಿಯೂ ನದಿಯ ಸ್ನಾನ, ಅದೇನೇನೋ ನೀವುಗಳೇ ದೃಷ್ಟಿ ಮಾಧ್ಯಮದಲ್ಲಿ ನಾನು ನೋಡ್ತಾ ಇದ್ದೇನೆ. ಇಲ್ಲಿ ಇವರಿಗಿರೋದು ಸಿದ್ದರಾಮ ಅಷ್ಟೇ. ಅಲ್ಲಿ ಅವರು ಶ್ರೀರಾಮ, ಇಲ್ಲಿ ಇವರು ಸಿದ್ದರಾಮ. ಈ ಸಿದ್ದರಾಮನ ಏಕವಚನ ಅಲ್ಲ, ಅವರ ಹೆಸರಿನಲ್ಲಿ ಇವತ್ತು ಈ ರಾಜ್ಯದಲ್ಲಿ ಈ ಎನ್ ಡಿ ಎನ ಸೋಲಿಸಿ ನಾವು ಇಪ್ಪತ್ತು ಸೀಟನ್ನು ಗೆಲ್ತೀವಿ ಅನ್ನುವ ಒಂದು ಹಿನ್ನೆಲೆಯಲ್ಲಿ ಇವೆಲ್ಲವನ್ನೂ ಅವರು ಸೃಷ್ಟಿ ಮಾಡ್ತಾ ಇದ್ದಾರೆ. ಅದು ಕನಸ ಕನಸು ಕನಸು ಅಷ್ಟೇ. ಈ ರಾಜ್ಯದಲ್ಲಿ ಅದು ಸಾಧ್ಯ ಆಗಲ್ಲ. ಈ ಸಾರಿ ಮೋದಿಯವರ ನೇತೃತ್ವದಲ್ಲಿ ಈ ರಾಜ್ಯದಲ್ಲಿ ಬಹುಶಃ ಬಹುಶಃ ಅಂತ ಹೇಳಬಲ್ಲೆ, ನಿಮ್ಮೆಲ್ಲರ ನಿರೀಕ್ಷೆಗಿಂತ ಮೀರಿ ಇವತ್ತು ಜನ ತೀರ್ಪನ್ನು ಕೊಡ್ತಾರೆ ಅಂತ ಹೇಳಿ ಅಷ್ಟು ಮಾತ್ರ ಹೇಳ್ತೇನೆ.
ಜೆಡಿಎಸ್ ಎಷ್ಟು ಗೆಲ್ಲುತ್ತೆ ಸರ್?
ಸರ್, ಮೈತ್ರಿ ವಿಚಾರ ಏನಾಯ್ತು ಸರ್?
ನಾವು
ಸೀಟ್ ಹಂಚಿಕೆ ವಿಚಾರ.
ನಾವು ಎಷ್ಟು ಸೀಟ್ ನಿಲ್ತೀವಿ ಅಷ್ಟು ಸೀಟು ಗೆಲ್ತೀವಿ.
ಎಷ್ಟು ತಗೋತೀವಿ ಅಷ್ಟು ಗೆಲ್ತೀವಿ, ಅಷ್ಟು ಗೆಲ್ತೀವಿ.
ಸರ್, ಸೀಟ್ ಹಂಚಿಕೆ ವಿಚಾರ ಏನಾಯ್ತು ಸರ್?
ಹೇಳಿದ್ರಲ್ಲ, ಮೊದಲೇ ಹೇಳಿದ್ರಲ್ಲ, ಫಸ್ಟಿಗೆ ಹೇಳಿದ್ರಲ್ಲ ದೊಡ್ಡವರು,
ಎಲ್ಲ ಇಲ್ಲ, ಸಂಕ್ರಾಂತಿ ಅಂತ ಹೇಳಿದ್ದೀನಲ್ಲ ಬ್ರದರ್, ಸಂಕ್ರಾಂತಿ
ಫಸ್ಟೇ ಅದು ಅದರಿಂದ ಸ್ಟಾರ್ಟ್ ಮಾಡಿ
ಸಂಕ್ರಾಂತಿಗೆಲ್ಲ ಕ್ಲಿಯರ್ ಆಗುತ್ತೆ. ನಾವು ಎಷ್ಟು ಸೀಟ್ ನಾವು ನಿಲ್ತೀವಿ ಅಷ್ಟು
ಅಷ್ಟು ಗೆಲ್ತೀವಿ.
ಸೀಟಿನ ಪ್ರಶ್ನೆ,
ಸೀಟಲ್ಲೂ ಗೆಲ್ತೀವಿ.
ಅಲ್ಲ, ನಿಮ್ಗೂ ಕೂಡ ಸ್ಪರ್ಧೆ ಮಾಡೋದಕ್ಕೆ ಒತ್ತಡ,
we want to defeat
ಹಾಂ,
ನಿಮ್ಮ ಸ್ಪರ್ಧೆಗೂ ಕೂಡ ಒತ್ತಡ ಇದೆ.
we want to defeat Congress. No no argument.
ಹಿತೈಷಿಗಳು ಅಭಿಮಾನಿಗಳು ಹೇಳ್ತಾರೆ, ತೀರ್ಮಾನ ನಾನು ತಗೋಬೇಕಲ್ವಾ?
Seat ಆಮೇಲೆ we want to defeat Congress.
ಆ ಟೈಮ್ ಬಂದಾಗ ಹೇಳ.
Sir, Rahul Gandhi Bharat Jodo ತರ ನ್ಯಾಯ ಸಂಕಲ್ಪ ಯಾತ್ರೆ ಅಂತ ಮಾಡ್ತಿದ್ದಾರೆ.
ನಮಗೇನು ಅವಮಾನ ಮಾಡಿದ್ದಾರೆ, ಯಾವ ದೇವೇಗೌಡರನ್ನ ಈ ದೇಶವನ್ನ ಅರವತ್ತು ವರ್ಷ ಈ ದೇಶ ಆಳಿ ಯಾವ ಸೆಕ್ಯುಲರ್ ಪಾಲಿಟಿಕ್ಸ್ಗೆ ಒಂದು ಕಿಂಚಿತ್ತು
ಅದು ಇಂಪ್ಯಾಕ್ಟ್ ಆಗತ್ತೆ ಸರ್ ನ್ಯಾಯ ಸಂವಾದ ಯಾತ್ರೆ ಅಂತ.
ಅಪಚಾರ ತರಲಿಲ್ಲ.
ಯಾವ ಒಂದು ಕಿಂಚಿತ್ತು ಕೂಡ ನಾನು ಸಡಿಲ ಮಾಡದೆ ಈ ದೇಶ ಆಳ್ತೇನೆ ಅಂತ ದೇವೇಗೌಡನ್ನ ನೀವು I N D I ಎಗೆ ಸ್ವಲ್ಪ ಬರೋದಾದರೆ ನಥಿಂಗ್. ಇವತ್ತು ಹೇಳ್ತೀನಿ, we have determined to see that this Congress in Karnataka must be defeated and see that the era of Congress should be over under D K Shivakumar, under Siddaramaiah.
Thank you brother. ವರ್ಷದ.
ಅಷ್ಟೇ, ಒಂದ್ ಪಾಯಿಂಟ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.